ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ DruVaru Yaana, ನಾನು ವರಲಕ್ಷ್ಮೀ ದಯಾನಂದ್ ಅಂತ. ಸ್ನೇಹಿತರೆ, ಯಾರ್ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರೋ, ಸೊ ನಿಮ್ಗೆಲ್ಲರಿಗೂ ಕೂಡ ಹಲೋ, ನಿಮ್ಗೆಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ವ್ರತದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರ ಜೀವನದಲ್ಲೂ ಕೂಡ ಸಿರಿ ಸಂಪತ್ತು, ಆಯುರ ಆರೋಗ್ಯ ಎಲ್ಲವನ್ನು ಕೊಟ್ಟು ಆ ತಾಯಿ ವರಮಹಾಲಕ್ಷ್ಮಿ ನಿಮ್ಮನ್ನು ಕಾಪಾಡಲಿ ಅಂತ ಕೇಳ್ಕೊಳ್ತಾ, ನನ್ನ ಮದುವೆಯಾಗಿ ಈ ವರ್ಷ 4 ತುಂಬಿ 5ನೇ ವರ್ಷಕ್ಕೆ ಬೀಳತ್ತೆ. ಆದರೆ ನಾನು ಮೊಟ್ಟ ಮೊದಲನೆಯ ಬಾರಿಗೆ ನಮ್ಮ ಮನೆಯಲ್ಲಿ, ಅಂದರೆ ನನ್ನ ಮನೆಯಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡೋದಕ್ಕೆ ಈ ವರ್ಷದಿಂದ ಪ್ರಾರಂಭವನ್ನು ಮಾಡ್ತಾ ಇದ್ದೀನಿ. ಇದಕ್ಕೂ ಮುಂಚೆ ನಾನು ಹಬ್ಬದಲ್ಲೇ ಹುಟ್ಟಿರೋದ್ರಿಂದ ನನ್ನಮ್ಮ ಸಾಕಷ್ಟು ಒಂದು 15ರಿಂದ 20 ವರ್ಷಗಳಿಂದ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸ್ಕೊಂಡು ಬಂದಿದ್ದಾರೆ. ಸ್ಟಾರ್ಟಿಂಗಲ್ಲಿ ಸಾಕಷ್ಟು ತಿಳಿದೇ ಮಾಡಿರುವಂಥದ್ದು ಇದೆ. ಅಂದರೆ ಭಕ್ತಿ ಒಂದು ಬಿಟ್ಟು ನೇಮ ವಿಚಾರಣೆಗಳ ಬಗ್ಗೆ ಅಷ್ಟು ಅಚ್ಚುಕಟ್ಟಾಗಿ ತಿಳಿದೇ ಮಾಡಿದಂಥ ದಿನಗಳು ಇದ್ದಾವೆ. ಅದಾದ ನಂತರ ತುಂಬ ಒಳ್ಳೊಳ್ಳೆ ನಿಯಮಗಳನ್ನು ತಿಳಿದು ಸರಿಯಾದ ರೀತಿಯಲ್ಲಿ ಆಚರಣೆ ಮಾಡಿದ್ದನ್ನು ನಾನು ನೋಡಿದ್ದೀನಿ. ಸೊ ಈ ಎಲ್ಲ ಅನುಭವಗಳಿರೋದ್ರಿಂದ ಯಾವತ್ತಿಗೂ ವರಮಹಾಲಕ್ಷ್ಮಿ ಹಬ್ಬವನ್ನು, ಹಬ್ಬ ಅನ್ನೋದಕ್ಕಿಂತ ವ್ರತ, ಇದನ್ನು ಸಾಕಷ್ಟು ಜನ ತಪ್ಪು ತಿಳ್ಕೊಂಡಿದ್ದಾರೆ ಹಬ್ಬ ಅಂಥೇಳಿ. ಇದು ಒಂದು ವ್ರತ, ಅದನ್ನು ನಿಯಮವಾಗಿ ಮಾಡಬೇಕಾಗತ್ತೆ. ಸೊ ಈ ಒಂದು ಹಬ್ಬವನ್ನು ಆಡಂಬರಕ್ಕಿಂತ ಹೆಚ್ಚಾಗಿ ಭಕ್ತಿಯಿಂದ, ಶ್ರದ್ಧೆಯಿಂದ, ಶುದ್ಧಿಯಾಗಿ ಮಾಡುವಂಥದ್ದು ಶ್ರೇಷ್ಠ. ಹಾಗಾಗಿ ನಾನು ಒಳ್ಳೆಯದು ಕೆಟ್ಟದ್ದು, ಹೇಗೆ ಮಾಡಬೇಕು ಹೇಗೆ ಮಾಡಬಾರ್ದು ಅನ್ನೋದರ ಎಲ್ಲ ಅರಿವನ್ನು ಪಡ್ಕೊಂಡ ನಂತರವೇ ನಾನು ಮೊಟ್ಟ ಮೊದಲನೆಯ ಬಾರಿಗೆ ಏನಂದರೆ ವೈಯಕ್ತಿಕವಾಗಿ ಸ್ವತಂತ್ರ, ಒಬ್ಬಳೇ ಸ್ವತಂತ್ರವಾಗಿ, ಅದು ಯಾರೂ ನನಗೆ ಸಹಾಯಕ್ಕೂ ಇಲ್ಲದೆ, ಗಂಡಸರು ಧ್ರುವ ಮಾಡ್ತಾರೆ, ಆದರೆ ಯಾರೂ ಸಹಾಯಕ್ಕೆ ಇಲ್ಲದೆ ಇದ್ದರೂ ಸಹ ನನಗೊಂದು ಪುಟ್ಟ ಮಗನನ್ನು ಇಟ್ಕೊಂಡು ಒಂದು ಧೈರ್ಯವನ್ನು ಮಾಡಿ ಮಾಡ್ತಾ ಇದ್ದೀನಿ. ಅದು ಶ್ರದ್ಧಾ ಭಕ್ತಿಯಿಂದ. ಹೇಗೆ ಮಾಡ್ತೀನಿ, ಹೇಗಿರುತ್ತೆ ಈ ವ್ರತ ನಾನು ಮಾಡ್ತಾ ಇರ್ತಕ್ಕಂಥದ್ದು, ಅದನ್ನು ಸಾಕಷ್ಟು ಪ್ರಮಾಣದಲ್ಲಿ ಆದಷ್ಟು ನಿಮಗೆ ತಲುಪಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಇದರಲ್ಲಿ ಏನಾದರೂ ವ್ಯತ್ಯಾಸ ಅಂತ ನಿಮ್ಗೇನಾದ್ರು ಅನಿಸಿದ್ರೆ ಅಥವಾ ನಿಮ್ಮ ಮನೆಯಲ್ಲಿ ಯಾವ ರೀತಿ ಆಚರಣೆ ಮಾಡ್ತೀರಾ ಅನ್ನೋದಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಖಂಡಿತವಾಗಿ ತಿಳಿಸ್ಬೋದು ಅಂತ ಹೇಳ್ತಾ ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ಸೊ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಗೆಲ್ಲರಿಗೂ ವರಮಹಾಲಕ್ಷ್ಮಿ ವ್ರತದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ನಾನು ಹಬ್ಬದ ಹಿಂದಿನ ದಿವಸನೇ ಎಲ್ಲ ಮನೇಲಿರ್ತಕ್ಕಂಥ ಬೆಳ್ಳಿ, ಹಿತ್ತಾಳೆ ಮತ್ತು ತಾಮ್ರದ ಸಾಮಗ್ರಿಗಳು, ದೇವ್ರ ಪೂಜೆಗಿರುವಂಥವನ್ನೆಲ್ಲನೂ ಕೂಡ ಶುದ್ಧವಾಗಿ ಹುಣಸೆ ಹಣ್ಣು ಮತ್ತು ಪೀತಾಂಬರಿ ಪೌಡ್ರನ್ನೆಲ್ಲ ಬಳಸಿ ತುಂಬ ಕ್ಲೀನಾಗಿ ಎಲ್ಲನೂ ತೊಳ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಸತಿ ಹಾಲಲ್ಲೂ ಕೂಡ ಅದನ್ನು ಅಜ್ಜಿ ಎತ್ಕೊಂಡು ಮತ್ತು ನೀರಲ್ಲೂ ಇನ್ನೊಂದು ಸತಿ ತೊಳ್ಕೊಂಡು ಶುದ್ಧ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿರುವಂತಹ ಬೆಳ್ಳಿ ಹಿತ್ತಾಳೆ ಸಾಮಗ್ರಿ ಏನಿದೆ ಇದೆಲ್ಲ ನಮ್ಮಮ್ಮ ನನಗೋಸ್ಕರ ಪ್ರೀತಿಯಿಂದ ಕೊಟ್ಟಿರುವಂಥದ್ದು. ಇದನ್ನೆಲ್ಲ ನಾನು ಕಡೆಯವರೆಗೂ ಅಷ್ಟೇ ಮುಂದಿನ ಪೀಳಿಗೆಗೂ ತಲುಪೋ ಹಾಗೆ ನೋಡ್ಕೋಬೇಕು. ಸೊ ಹಾಗಾಗಿ ನಾನು ಇದನ್ನು ಯಾವಾಗಲೂ ಕ್ಲೀನಾಗಿ ಮೇಂಟೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಷ್ಟು ತೊಳೆಯೋಷ್ಟರಲ್ಲೇ ನನಗೆ ಉಗುರು ಸಂದಿಯೆಲ್ಲ ಕಪ್ಪಾಗಿಬಿಟ್ಟಿತ್ತು. ಮತ್ತು ಹುಣಸೆ ಹಣ್ಣು ನಾನಷ್ಟು ಬಳಸಲಿಲ್ಲ, ಆದರೂ ಕೂಡ ಅದು ಯಾಕೋ ಫುಲ್ಲು ಕೆಲವ್ರಿಗೆ ತಾಮ್ರ ತೊಳೆದ್ರೆ ಆಗಲ್ಲ ಅಂತಾರಲ್ಲ, ಹಾಗೆ ನಂಗೆ ಆಗಿಬಿಟ್ಟಿತ್ತು. ಬಟ್ ಎಲ್ಲನೂ ನೀಟಾಗಿ ತೊಳೆದಿಟ್ಕೋಬೇಕು, ಹಾಗಾಗಿ ಎಲ್ಲ ಅಚ್ಚುಕಟ್ಟಾಗಿ ತೊಳ್ಕೊಂಡಿದ್ದೆ. ಅದಾದಮೇಲೆ ನಾನು ಅಮ್ಮನಿಗೆ ಒಂದು ಮುಖದಲ್ಲಿ ಒಡವೆ, ಕೆಲವರು ಒಡವೆಗಳನ್ನು ಅಂಟಿಸಿರ್ತಾರೆ, ಕೆಲವರು ಈ ಥರ ಪೇಂಟನ್ನೆಲ್ಲ ಬಳಸಿ ಅಲಂಕಾರ ಮಾಡಿರ್ತಾರೆ. ನಾನು ಹಾಗೆಯೇ ಈ ಬಾರಿ ಲಕ್ಷ್ಮಿ ಮುಖವಾಡಕ್ಕೆ ಪೇಂಟ್, ಆರ್ಕಲಿಕ್ ಪೇಂಟ್ ಏನು ಬರುತ್ತಲ್ಲ ಅದನ್ನು ಬಳಸಿ ಇಲ್ಲಿ ನಾನು ಮೇಕಪ್ ಮಾಡ್ಕೊತಾ ಇದ್ದೀನಿ. ನೆನಪಿರಲಿ, ನಾವು ಯಾವತ್ತೂ ಕೂಡ ದೇವಿಗೆ ಬಳಸುವಂಥ ಕಾಸ್ಮೆಟಿಕ್ಕೇ ಕೆಲವರು ಬಳಸ್ತಾರೆ. ಫಾರ್ ಎಕ್ಸಾಂಪಲ್ ಲೈನರ್ ಆಗ್ಬೋದು, ಲಿಪ್ಸ್ಟಿಕ್ ಆಗ್ಬೋದು, ಕೆಲವ್ರು ನೇರ ತಂದು ಬಳಸ್ತಾರೆ. ಹಾಗೆ ಬಳಸೋದಾಗಿದ್ದರೆ ಸಪ್ರೇಟಾಗಿ ತಂದು ಏನಾದರೂ ಬಳಸಿ, ನಾವು ಬಳಸಿರೋ ಅಂಥದ್ದನ್ನ ಯಾವುದೇ ಕಾರಣಕ್ಕೂ ಯಾವತ್ತೂ ಬಳಸಬಾರ್ದು. ಹಾಗಾಗಿನೇ ನಾನಿಲ್ಲಿ ಬರೀ ಹೊಸದಾಗಿ ದೇವ್ರಿಗೆ ಅಂತಲೇ ಸಪ್ರೇಟ್ ಲೈನರ್ ಇಟ್ಕೊಂಡಿದ್ದೀನಿ. ಅದೊಂದು ಬಿಟ್ಟು ಇನ್ನೆಲ್ಲ ನಾನು ಪೇಂಟನ್ನು ಬಳಸಿ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಪೂರ್ತಿ ನೀವು ನೋಡ್ಬೋದು, ಇದು ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ವರೆಗೂ ಮುಗಿದ ಮೇಲೆ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬಂತು ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದು ಯಾವುದೇ ಎಕ್ಸ್ಟ್ರಾ ಜ್ಯುವೆಲರಿನ ನಾವೆಲ್ಲ ಅಂಟಿಸೋ ಅಗತ್ಯ ಇರಲಿಲ್ಲ. ನಾನು ಲಾಸ್ಟ್ ಟೈಮು ಅಂದರೆ ಹಬ್ಬಕ್ಕಂತಲ್ಲ, ಬಟ್ ಯೂಶ್ವಲಿ ನಾನು ಲಕ್ಷ್ಮಿ ಮುಖವಾಡಕ್ಕೆ ನಾನೇ ಗಮ್ಮನ್ನು ಬಳಸಿ ಅಮ್ಮ ಮೂಗುತಿ ಹಾಕಿರ್ತಾರಲ್ವ, ಮೂಗುತಿನ ಹಾಕ್ಕೊಂಡಿದ್ದೆ. ಅದು ವಾಶ್ ಮಾಡಿದಾಗೆಲ್ಲ ನೀಟಾಗಿ ತೊಳಿಬೇಕಾಯಿತು, ಹಾಗಾಗಿ ಅದನ್ನೆಲ್ಲ ತೆಗೆದುಬಿಟ್ಟಿದ್ದೆ. ಸೊ ಮತ್ತೆ ಅಂಟಿಸೋದೆಲ್ಲ ಬೇಡ ಅಂದ್ಬಿಟ್ಟು ನಾನಿಲ್ಲಿ ಪೇಂಟನ್ನು ಬಳಸ್ಕೊಂಡು ಅಲಂಕಾರ ಮಾಡ್ಕೊತಾ ಇದ್ದೀನಿ. ಕಡೆಗೆ ದೃಷ್ಟಿ ಬೊಟ್ಟನ್ನು ಇಟ್ಟು ಫೈನಲ್ ಲುಕ್ಕು ಅಮ್ಮಂದು ಈ ಥರ ಇತ್ತು. ಹೇಗಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯೂಶ್ವಲಿ ಯುಗಾದಿ ಮತ್ತು ವರಮಹಾಲಕ್ಷ್ಮಿ ನಮಗೆ ವಿಶೇಷ ಆಗಿರೋದ್ರಿಂದ ಮನೇಲಿ ಎಲ್ಲ ಪಾತ್ರೆಗಳನ್ನು ಶುದ್ಧ ಮಾಡಿಕೊಂಡು ಎಲ್ಲ ಹೊದಿಕೆಗಳನ್ನು ಎಲ್ಲ ಶುದ್ಧ ಮಾಡಿಟ್ಕೊಂಡಿರ್ತೀವಿ. ಹಾಗೆ ಎಲ್ಲ ಮನೆಯೂ ಕೂಡ ಧೂಳು ದುಂಬಿ ಎಲ್ಲ ಅಚ್ಚುಕಟ್ಟಾಗೆಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ದೇವರ ಕಾರ್ಯಕ್ಕೆ ನಾವು ಇಳಿಬೇಕು. ಇಳಿಯೋಕ್ಕೂ ಮುಂಚೆ ನಾವು ಶುದ್ಧವಾಗಿ ಸ್ನಾನ ಮಾಡಿಕೊಂಡೇ ಎಲ್ಲ ಶುರು ಮಾಡಬೇಕಾಗತ್ತೆ. ಹಾಗೆ ನಾನು ಹಿಂದಿನ ದಿವಸ ದೇವರ ಸಾಮಗ್ರಿನ ತೊಳೆದು ರೆಡಿ ಮಾಡ್ಕೊಂಡಿದ್ದೆ.
ಅಮ್ಮನಿಗೆ ಪೇಂಟೆಲ್ಲ ಮಾಡಿ ಇಟ್ಕೊಂಡಿದ್ದೆ. ನೆಕ್ಸ್ಟ್ ಡೇ ಮಾರ್ನಿಂಗಿಗೆ ನಾನು ಪೂಜೆಗೆ ಏನೇನು ಬೇಕು, ಯಾವ್ದ್ಯಾವುದು ಸಿದ್ಧತೆಗಳನ್ನ ಮಾಡ್ಕೋಬೇಕು ಅದು ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಅಮ್ಮನಿಗೆ ಮಡ್ಲಕ್ಕಿ ಇಡೋದಕ್ಕೋಸ್ಕರ ಇಲ್ಲಿ ತಟ್ಟೆ ರೆಡಿ ಮಾಡ್ಕೋತಿದ್ದೀನಿ. ಒಂದು ತಟ್ಟೆಗೆ 5 ಮುಷ್ಟಿಯಷ್ಟು ಅಕ್ಕಿಯನ್ನು ಹಾಕಿ ಅದಕ್ಕೆ ನಾನು 2 ವೀಳ್ಯದೆಲೆ, 5 ಬಟ್ಟಲು ಅಡಿಕೆ ಮತ್ತು 2 ಕೊಬ್ಬರಿ ಬಟ್ಲು, 1 ಬೆಲ್ಲದಚ್ಚು ಮತ್ತು ಬಾಳೆಹಣ್ಣು, 5 ಖರ್ಜೂರವನ್ನು ಹಾಕ್ಕೋತಾ ಇದ್ದೀನಿ. ಆ್ಯಂಡ್ 5 ಅರಿಶಿಣ ಕೊಂಬುಗಳನ್ನು ಬಳಸ್ಕೊತಾ ಇದ್ದೀನಿ ಅಮ್ಮನಿಗೆ ಮಡ್ಲಕ್ಕಿಗೆ ಇಡೋಕ್ಕೋಸ್ಕರ. ಅದ್ರ ಜೊತೆಗೆ ಒಂದು ಬ್ಲೌಸ್ ಪೀಸ್ನ ಇಟ್ಕೋತಾ ಇದ್ದೀನಿ ಮತ್ತು ಅಲಂಕಾರಿಕ ವಸ್ತುಗಳನ್ನು ಇಟ್ಕೋತಾ ಇದ್ದೀನಿ. ಗೊತ್ತಲ್ಲ, ಇದು ಒಂದು ಪ್ಯಾಕೆಟಲ್ಲಿ ಬರುವಂಥದ್ದು. ಅಮ್ಮ ಲಕ್ಷ್ಮಿ ಬಹಳ ಅಲಂಕಾರ ಪ್ರಿಯೆ, ಹಾಗಾಗಿ ಏನೇನು ಇಡಬೇಕೋ ಅದನ್ನೆಲ್ಲ. ಇದಾದ ನಂತರ ಕಳಶಕ್ಕೆ ನಾವು ಬಳಸುವ ಪದಾರ್ಥ ಅಮ್ಮನಿಗೆ ಪ್ರಿಯವಾಗಿರೋದು ಮತ್ತು ನಮಗೆ ಅದೃಷ್ಟ ತರುವಂಥದ್ದಾಗಿರಬೇಕು. ಅದಕ್ಕೆ ನಾನಿಲ್ಲಿ 6 ಕವಡೆ, 6 ತಾವರೆ ಬೀಜ, 6 ಗೋಮತಿ ಚಕ್ರ, 6 ಗುಲಗಂಜಿ ಮತ್ತು 6 ಗೋಡಂಬಿ, 6 ಬಾದಾಮಿ, 6 ಖರ್ಜೂರ ಮತ್ತು 1 ಚಿನ್ನದ ತುಂಡು ಮತ್ತು ಬೆಳ್ಳಿ ನಾಣ್ಯ ಇದ್ದರೆ ಬೆಳ್ಳಿ ನಾಣ್ಯ ಹಾಕ್ಬೋದು. ಬೆಳ್ಳಿ ನಾಣ್ಯ ಇಲ್ಲ ಅಂದಾಗ ತಾಮ್ರದ ಒಂದು ಕಾಯಿನನ್ನು ಈ ರೀತಿ ಬಳಸ್ಕೊತಾ ಇದ್ದೀನಿ. ಮತ್ತು ನಾನು ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡುವಂಥ ಜಾಗ ಇದು. ಮೊದಲನೇದಾಗಿ ಎಲ್ಲ ಶುದ್ಧವಾಗಿ ಒರೆಸಿ ಶುದ್ಧ ಮಾಡ್ಕೊಳ್ಳೋದಕ್ಕೆ ನಿಮಗೆ ಗೋಮೂತ್ರ ಸಿಕ್ಕರೆ ತುಂಬ ಒಳ್ಳೆಯದು. ಅದನ್ನು ಬಳಸಿ ಶುದ್ಧ ಮಾಡಿಕೊಂಡು, ಅಥವಾ ಅದಿಲ್ಲ ಅಂದರೂ ಅರಿಶಿಣದ ನೀರನ್ನು ಸ್ವಲ್ಪ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಂಡು ಆ ನೀರಲ್ಲೂ ಕೂಡ ನೀವು ಶುದ್ಧವಾಗೆಲ್ಲ ಒರೆಸಿ ಶುದ್ಧ ಮಾಡಿ ಇಟ್ಕೋಬೋದು. ಇದಾದ ನಂತರ ನಾನು ಅಷ್ಟದಳದ ಅಕ್ಕಿ ಹಿಟ್ಟನ್ನು ಬಳಸಿ ಅಷ್ಟದಳದ ಒಂದು ರಂಗೋಲಿಯನ್ನು ಬರ್ಕೊಂಡಿದ್ದೀನಿ. ಅದಾದ ಮೇಲೆ ಅದ್ರ ಮೇಲೆ ನಾನು ಅದರ ಮೇಲೆ ಬಾಳೆ ಎಲೆಯನ್ನು ಇಟ್ಟು ಮತ್ತು ಅದರ ಮೇಲೆ ಮತ್ತೆ ಅಕ್ಕಿಯನ್ನು ನಾವು ಅಮ್ಮನನ್ನು ಕೂರಿಸೋದಕ್ಕೋಸ್ಕರ ಬಳಸೋ, ಕೆಲವರು ತಟ್ಟೆಯನ್ನು ಬಳಸಿ ಇಡ್ಬೋದು, ಆದರೆ ನಾನು ನೇರ ನೇರ ಅಕ್ಕಿಯನ್ನು ಹಾಕಿದ್ದೆ. ಅಕ್ಕಿಯನ್ನು ಬಳಸಿ ಅದನ್ನು ಕೂಡ ಹರಡಿಕೊಂಡು ಅದರ ಮೇಲೂ ಕೂಡ ಅಷ್ಟದಳವನ್ನು ಬರ್ಕೋಬೇಕು. ನಾನು ಅದನ್ನೆಲ್ಲ ವೀಡಿಯೋ ಕವರ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಹಾಗಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ, ಬರ್ಕೋಬೇಕು. ಅದಾದ ನಂತರವೇ ನಾವು ಅಮ್ಮನನ್ನು ಕೂರಿಸೋಕ್ಕೆ ಬಳಸುವಂತಹ ಚೊಂಬು ಬಿಂದಿಗೆ ಏನಿರುತ್ತೆ ಅದನ್ನು ಬಳಸ್ತಕ್ಕಂಥದ್ದು. ಅದನ್ನು ಇಟ್ಕೊಂಡು ನಾನಿಲ್ಲಿ ಸೀರೆನೂ ಎಲ್ಲ ಉಡಿಸ್ಕೊಂಡು ಅಲಂಕಾರವನ್ನು ಮಾಡ್ಕೊಂಬಿಟ್ಟಿದ್ದೀನಿ ಫ್ರೆಂಡ್ಸ್. ಇದು ಯೂಶ್ವಲಿ ನಿಮಗೆ ಬೇರೆ ವಿಡಿಯೋದಲ್ಲೂ ತುಂಬ ಚೆನ್ನಾಗಿ ತೋರಿಸಿರ್ತಾರೆ, ಹಾಗಾಗಿ ನಾನು ಅದು ಲ್ಯಾಗ್ ಮಾಡೋದು ಬೇಡ ಅಂತ ಇಲ್ಲೇನು ಅದನ್ನು ತೋರ್ಸೋಕ್ಕೆ ಹೋಗಿಲ್ಲ. ಸೊ ಅಮ್ಮನಿಗೆ ಅಲಂಕಾರವನ್ನು ಅಂದರೆ ಸೀರೆ ಉಡಿಸಿ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡಿಕೊಂಡು ಒಡವೆನ ಯಾವ್ದು ಬಳಸ್ತೀನೋ ಅದನ್ನೆಲ್ಲನೂ ಹಾಕ್ಕೊಂಡಿದ್ದೀನಿ ಆಲ್ರೆಡಿ. ಈ ಒಡವೆ ಅಮ್ಮನಿಗೆ ಬಳಸೋದು ನೀವು ಯಾವುದೇ ಬಳಸಿದ್ರೂ ಕೂಡ ಸಪ್ರೇಟಾಗಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಅಥವಾ ನೀವು ನಿಮ್ಮಲ್ಲಿರೋದನ್ನೇ ಬಳಸ್ತಿದ್ದೀರಾ ಅಂದರೆ ದಯವಿಟ್ಟು ಅದಕ್ಕೆ ಗೋಮೂತ್ರವನ್ನು ಸಿಂಪಡಿಸಿ ತೊಳೆದುಕೊಂಡು ಬಳಸಿ. ಇಲ್ಲ ಅಂದರೆ ನೀರಲ್ಲಿ ಒಂದ್ಸಲ ತೊಳೆದು ಹಾಲಲ್ಲಿ, ಅಮೃತ ಅನ್ನೋದು ಭಾಳ ವಿಶೇಷವಾಗಿರ್ತಕ್ಕಂಥದ್ದಾಗಿರೋದ್ರಿಂದ ಹಾಲಿನ ನೀರಲ್ಲಿ ಒಮ್ಮೆ ಅದ್ದಿ ಅದನ್ನು ನಂತರ ನೀವು ಅಮ್ಮನ ಅಲಂಕಾರಕ್ಕೆ ಬಳಸ್ಕೋಬಹುದು. ಸೊ ಹಾಗಾಗಿ ನಾನು ಅದನ್ನೆಲ್ಲ ಬಿಂದಿಗೆಗೆ, ಅಲಂಕಾರದ ಬಿಂದಿಗೆಗೆ ನಾನು ಆಲ್ರೆಡಿ ಮಾಡಿಕೊಂಡು ಬರೀ ಅಮ್ಮನ ಮುಖವಾಡದ ಪ್ರತಿಷ್ಠಾಪನೆ ಅಷ್ಟೇ ಬ್ಯಾಲೆನ್ಸ್ ಇರೋ ಹಾಗೆ ಎಲ್ಲನೂ ಮುಗಿಸ್ಕೊಂಡಿದ್ದೆ. ಇದಾದ ನಂತರ ಅಮ್ಮನ ಮುಖವಾಡ ಇಡೋದಕ್ಕೂ ಮುಂಚೆ ಕಳಶವನ್ನು ಏನು ಸ್ಥಾಪನೆ ಮಾಡ್ತೀವಲ್ಲ, ಆ ಕಳಶಕ್ಕೆ ನಾನು ಏನೇನನ್ನು ಸಿದ್ಧ ಮಾಡ್ಕೊಂಡಿದ್ನೋ ಅದನ್ನೆಲ್ಲವನ್ನು ಹಾಕ್ಕೊಂಡು ಮುಖ್ಯವಾದ ಘಟ್ಟ ಅಂದರೆ ನಾವು ಸಂಕಲ್ಪವನ್ನು ಮಾಡ್ಕೊಳ್ಳುವಂಥದ್ದು. ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಅರಿವೇ ಇಲ್ಲ. ನಾವು ವ್ರತನ ಏನಕ್ಕೆ ಮಾಡ್ತಾ ಇದ್ದೀವಿ ಅನ್ನೋದೇ ಗೊತ್ತಿರೋದಿಲ್ಲ. ಹಾಗೆ ಮಾಡಿದಾಗ ಯಾವುದೂ ಪ್ರಯೋಜನನೇ ಆಗೋದಿಲ್ಲ. ಸೊ ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದು, ಇದು ವರಮಹಾಲಕ್ಷ್ಮಿ ಹಬ್ಬ ಅನ್ನೋದಕ್ಕಿಂತ ವ್ರತ ಅಂತ. ಸೊ ನಾವು ಹಬ್ಬವನ್ನು ಮಾಡ್ತಾ ಇರೋದು ಅಮ್ಮನ ಹತ್ರ ಒಂದು ಸಂಕಲ್ಪವನ್ನು ಇಟ್ಕೊಂಡು, ಈ ರೀತಿ ನನ್ನ ಮನೆಯನ್ನು ನೀನು ಬೆಳಗಬೇಕು, ಈ ರೀತಿ ನನ್ನ ಆಸೆ ಆಕಾಂಕ್ಷೆಗಳೆಲ್ಲ ಇದ್ದಾವೆ ಅನ್ನೋದನ್ನು ಅಮ್ಮನಿಗೆ ಸಂಕಲ್ಪ ಮುಖಾಂತರ ಅರ್ಪಿಸಿ ಮುಂದಿನ ಪೂಜೆ ಕೈಂಕರ್ಯಗಳನ್ನು ಪ್ರಾರಂಭ ಮಾಡ್ಕೋಬೇಕು. ಹಾಗೆಯೇ ನಾವು ಇಲ್ಲಿ ಸಂಕಲ್ಪವನ್ನು ಗಂಡ ಹೆಂಡತಿ ಇಬ್ಬರೂ ಕುಟುಂಬ ಸಮೇತವಾಗಿ ನಿಂತ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ನಂತರವೇ ಬಾಕಿ ಕೆಲಸಗಳನ್ನು ಮುಂದುವರಿಸಿದ್ವಿ, ಪೂಜಾ ಕಾರ್ಯಗಳನ್ನು. ನೆನಪಿರಲಿ, ಬೆಳಗ್ಗೆನೇ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಶುದ್ಧವಾಗಿ ನೀವು ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದೀರಾ ಅನ್ನೋದನ್ನು ಪರೀಕ್ಷೆ ಮಾಡಿಕೊಂಡು ನಂತರವೇ ಈ ಎಲ್ಲ ಕಾರ್ಯಗಳನ್ನು ಮುಂದುವರಿಸಬೇಕಾಗತ್ತೆ. ಸಂಕಲ್ಪ ಅನ್ನೋದು ಮಾಡಿಕೊಂಡ ನಂತರವೇ ನಿಮ್ಮ ಪೂಜೆಗೆ ಒಂದು ಅದು ಮೆರುಗನ್ನು ಕೊಡೋದು. ಆ್ಯಂಡ್ ಸಾಧ್ಯ ಆದರೆ ಎಲ್ಲರೂ ಸೀರೆಯನ್ನು ಉಟ್ಕೊಂಡು ಸಿದ್ಧರಾಗಿ ಮಾಡಿ, ಅಮ್ಮನೂ ಕೂಡ ಅಲಂಕಾರ ಪ್ರಿಯ ಆ್ಯಂಡ್ ಹೆಣ್ಮಕ್ಳು ಕೂಡ ಅಲಂಕಾರವಾಗಿದ್ದರೆ ಕೂಡ ಇದ್ರೇ ಒಳ್ಳೆಯದು. ಆದರೆ ನನಗಿಲ್ಲಿ ಒಬ್ಬಳೇ ಎಲ್ಲ ಮಾಡ್ತಾ ಇರೋದ್ರಿಂದ ಸರಿಯಾದ ಮುಹೂರ್ತದ ಒಳಗಡೆ ಇದು ಮುಗಿಬೇಕಾಯಿತು. ಹಾಗಾಗಿಯೇ ನನಗೆ ಅದೆಲ್ಲ ಟೈಮ್ ಸಿಕ್ಕಿರಲಿಲ್ಲ. ಸೊ ನನಗೆ ಅನುಕೂಲ ಹೇಗಿದೆಯೋ ಹಾಗೆ ಮಾಡ್ಕೊಂಡಿದ್ದೀನಿ. ಆದರೆ ಕಾಯ ವಾಚ ಮನಸ ಮತ್ತು ದೈಹಿಕವಾಗಿಯೂ ಕೂಡ ನಾನು ಶುದ್ಧವಾಗಿದ್ದು ಈ ಒಂದು ಅಮ್ಮನ ಕಾರ್ಯವನ್ನು ಮಾಡ್ತಾ ಇರೋದು. ಸ್ನೇಹಿತರೆ, ನೆನಪಿರಲಿ, ಮುಖವಾಡ ಅನ್ನೋದು ಅದು ಅಮ್ಮನಿಗೆ ಒಂದು ರೂಪ ಕಾಣೋದಕ್ಕೋಸ್ಕರ. ಆದರೆ ನಮಗೆ ಅಮ್ಮ ಇದ್ದಾರೆ ಅಥವಾ ಅಮ್ಮ ಪ್ರತಿಷ್ಠಾಪನೆ ಆಗ್ತಾರೆ ಅನ್ನೋದು ನಾವು ಬಳಸುವಂತಹ ತೆಂಗಿನಕಾಯಿಯಲ್ಲಿ. ಹಾಗಾಗಿ ಎಲ್ಲರಿಗೂ ನೆನಪಿರಲಿ, ತೆಂಗಿನಕಾಯಿಯನ್ನು ಶುದ್ಧವಾಗಿ ಹಾಲು ನೀರಿನಿಂದ ತೊಳ್ಕೊಂಡು ನಂತರ ಅದಕ್ಕೆ ಅರಿಶಿಣದ ಲೇಪವನ್ನು ಸಂಪೂರ್ಣವಾಗಿ ಹಚ್ಚಿ ಅದರ ಮೇಲೆ ತಿಲಕವನ್ನು, ಅಮ್ಮನಿಗೆ ತಿಲಕವನ್ನು ಬಳಸಿಕೊಂಡು ತಿಲಕವನ್ನು ಹಚ್ಚಿ ಏನು ಸಂಕಲ್ಪ ಮಾಡ್ಕೊಂಡಿರ್ತೀವೋ ಅದ್ರ ಮೇಲೆ ಕಾಯನ್ನು ಇಟ್ಕೋಬೇಕಾಗತ್ತೆ. ಆಗ ಮಾತ್ರನೇ ಅದು ಸಂಪೂರ್ಣವಾದ ಒಂದು ನಾವು ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ ಅನ್ನೋ ಅರ್ಥ. ಸಾಕಷ್ಟು ಜನಕ್ಕೆ ಮುಖವಾಡದಲ್ಲೇ ದೇವಿ ರೂಪವನ್ನು, ದೇವಿನೇ ಇರೋದು ಅನ್ನೋ ರೀತಿ ಭಾವಿಸ್ತಾರೆ. ಅದಲ್ಲ, ತೆಂಗಿನಕಾಯಿ ಒಳಗಡೆ ನಾವು ಬಳಸುವಂಥ ಕಳಶದ ಒಳಗಡೆ ಅಮ್ಮ ಇರುವಂಥದ್ದು ಅಥವಾ ಅಮ್ಮ ಪ್ರತಿಷ್ಠಾಪನೆ ಆಗುವಂಥದ್ದು ಸತ್ಯ. ಅದನ್ನು ನಾವು ಅರ್ಥ ಮಾಡ್ಕೊಂಡು ಮಾಡಬೇಕಾಗತ್ತೆ. ನಂತರವೇ ನಾವು ಮುಖವಾಡ ಬರೀ ಅಮ್ಮನ ಮುಖಚಹರೆ ನಮಗೆ ಪ್ರಕಾಶಮಾನವಾಗಿ ಕಾಣಬೇಕು ಅನ್ನೋದಕ್ಕೋಸ್ಕರ ಬಳಸ್ಕೊಳ್ಳುವಂಥದ್ದು. ಸೊ ನಾವು ಕಳಶ ಸ್ಥಾಪನೆ ಮಾಡ್ಕೊಂಡಾದಮೇಲೆ ಅಮ್ಮನ ಮುಖವಾಡವನ್ನು ಬಳಸಿ ನೀಟಾಗಿ ಗಟ್ಟಿಯಾಗಿ ಎಲ್ಲೂ ಕೂಡ ಅದು ಅಲುಗಾಡಿ ಬಿದ್ದೋಗೋ ರೀತಿ, ಭಾರವಾಗಿ ಮುಗ್ಗರಿಸೋ ರೀತಿ ಏನು ಆಗದೇ ಇರೋ ಹಾಗೆ ನೋಡಿಕೊಂಡೇ ಅದನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಒಮ್ಮೆ ನಾವು ಕೂರಿಸಿದ ಮೇಲೆ ಇನ್ನು ಕಡೆಯವರೆಗೂ ನಾವು ಕಡೆಯ ಆರತಿ ಮಾಡಿ ಒಂದು 3 ಪೂಜೆ ನಂತರವೇ ನಾನು ತೆಗೆಯುವಂಥದ್ದು. ನಿಮ್ಮಲ್ಲಿ ಯಾವ ರೀತಿ ಮಾಡ್ತೀರಿ ಅನ್ನೋದು ಗೊತ್ತಿಲ್ಲ. ಈಗ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಎಲ್ಲ ಶುದ್ಧ ಮಾಡ್ಕೊಂಡು ಮಾಡಿದ್ದೆ. ಆದರೆ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡ್ತಾ ಇಲ್ಲ, ಗೋಧೂಳಿ ಸಮಯದಲ್ಲಿ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀನಿ. ಹಾಗಾಗಿ ಇದು ಒಂದು ಪೂಜೆ ಆದರೆ ಮುಂದಿನ ದಿನ ಮುಂಜಾನೆಯಲ್ಲಿ ಒಂದು ಪೂಜೆ ಆಗುತ್ತೆ ಮತ್ತು ಸಂಜೆ ಮತ್ತೊಂದು ಪೂಜೆ ಆಗುತ್ತೆ. ಅದಾದಮೇಲೆ ನಾನು ಅಮ್ಮನನ್ನು ಜರುಗಿಸಿ ಆರತಿ ಎಲ್ಲ ಮುಗಿಸಿ ನಾನು ಸಂಪೂರ್ಣವಾಗಿ ಅದನ್ನೆಲ್ಲ ತೆರೆಯುವಂಥದ್ದು. ಅಲ್ಲಿವರೆಗೂ ಅಮ್ಮ ಅಲ್ಲೇ ಇರ್ತಾರೆ. ಸೊ ಈ ರೀತಿಯಾಗಿತ್ತು. ನಂತರ ನಾನು ಹೂವಿನ ಅಲಂಕಾರ ಎಲ್ಲ ಮಾಡಿಕೊಂಡು ನೀಟಾಗಿ ಇನ್ನೇನು ಅಲಂಕಾರ ಮಾಡಬೇಕು ಎಲ್ಲವನ್ನು ನಾನು ಮಾಡಿಕೊಂಡೆ. ಆದರೆ ಇನ್ಯಾವುದೇ ರೀತಿ ಅಲ್ಲಾಡೋ ಹಾಗೆ ಎಲ್ಲ ಇಲ್ವಾ ಅನ್ನೋದನ್ನ ಪರೀಕ್ಷೆ ಮಾಡಿಕೊಂಡೆ ಮುಂದುವರಿಬೇಕಾಗತ್ತೆ. ಗೋಧೂಳಿ ಸಮಯದಲ್ಲಿ ಎಲ್ಲ ಶುದ್ಧತೆ ಮತ್ತು ಅಲಂಕಾರ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡ ನಂತರ ಸಂಜೆ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಿದ ಮೇಲೆ ನಾವು ಪೂಜೆ ಮಾಡೋದಕ್ಕೂ ಮುನ್ನ ಯಾವುದೇ ಶುಭ ಕಾರ್ಯದಲ್ಲೂ ಮೊಟ್ಟ ಮೊದಲ ಪೂಜೆ ಸಲ್ಲಬೇಕಾಗಿರೋದು ವಿಘ್ನ ವಿನಾಶಕ ಗಣಪತಿಗೆ. ಹಾಗಾಗಿ ನಾನು ಅರಿಶಿಣ ಮತ್ತು ಹಾಲನ್ನು ಬಳಸಿ ಗಣಪತಿ ಮೂರ್ತಿಯನ್ನು ಒಂದು ಮಾಡಿಕೊಂಡು ಅದರ ಮುಂದೆ ನನಗೆ ಸಗಣಿ ಸಿಗದೇ ಇರೋದ್ರಿಂದ ಅರಿಶಿಣದ ಉಂಡೆಗೇನೆ 21 ಗರಿಕೆಯನ್ನು ಚುಚ್ಚಿ ಇಟ್ಕೊಂಡು ಅರಿಶಿಣ ಕುಂಕುಮವನ್ನು ಹಚ್ಚಿ ಗಣಪತಿಗೆ ಮೊದಲು ನಮಸ್ಕಾರ ಮಾಡಿ ಪೂಜೆ ಪ್ರಾರಂಭ ಮಾಡೋದಕ್ಕೂ ಮುನ್ನ ಗಂಡ ಹೆಂಡತಿ ಅಂದರೆ ಸತಿಪತಿ ಜೊತೆಯಾಗಿ ನಿಂತು ಮುತ್ತೈದೆ ಇದ್ದರೆ ಅಥವಾ ಗಂಡ ಇದ್ದರೆ ಮೊದಲನೇ ಸ್ಥಾನ ಅವ್ರಿಗೆ ಕೊಟ್ಟು ಅವ್ರ ಕೈಲಿ ಅರಿಶಿಣ ಕುಂಕುಮನ ಹಚ್ಚಿಸ್ಕೊಂಡು ಕೈಗೆ ನಾವು ಕಂಕಣವನ್ನು ಅಂದರೆ ಈಗ ನಾವು ಶಾವಂತಿಗೆಯಿಂದ ಏನು ಸಿದ್ಧ ಮಾಡ್ಕೊಂಡಿರ್ತೀವೋ ಅದನ್ನು ಕೈಗೆ ದಾರವನ್ನು ಕಟ್ಟಿಸ್ಕೊಂಡ ನಂತರನೇ ಪೂಜೆನ ಪ್ರಾರಂಭ ಮಾಡಬೇಕಾಗತ್ತೆ. ಪೂಜೆಗೂ ಮುನ್ನ ಅಮ್ಮನಿಗೆ ಇಡಬೇಕಾದಂಥ ನೈವೇದ್ಯವನ್ನೆಲ್ಲ ಮೊದಲು ಏನು ಎತ್ತಿಟ್ಕೊಂಡಿರ್ತೀವೋ ಅದನ್ನೆಲ್ಲ ಅಮ್ಮನಿಗೆ ಇಡಬೇಕಾಗತ್ತೆ. ಆ ದಿನ ಏಕಾದಶಿ 10 ಗಂಟೆವರೆಗೂ ಇತ್ತು. ನಾನು ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ತಿರೋದ್ರಿಂದ ನಾನು ಅನ್ನಪ್ರಸಾದವನ್ನೇ ಮಾಡ್ಕೊಂಡಿದ್ದೆ. ಅಮ್ಮನಿಗೆ ಪುಳಿಯೋಗರೆ ನಾವು ಬರೋರಿಗೆ ಕೊಡೋದಕ್ಕೋಸ್ಕರ ಸಿದ್ಧ ಮಾಡ್ಕೊಂಡಿದ್ದೆ, ಅದನ್ನು ಇಟ್ಕೊಂಡಿದ್ದೆ. ಆದರೆ ವಿಶೇಷವಾಗಿ ಅಮ್ಮನಿಗೆ ಹೆಸರುಬೇಳೆ ಮತ್ತು ಅಕ್ಕಿಯಿಂದ ಮಾಡಿದಂತಹ ಭಕ್ಷ್ಯ ಅಂದರೆ ಇಷ್ಟ ಅಂತ ಹೇಳ್ತಾರೆ. ಹಾಗಾಗಿ ನಾನು ಸಿಹಿ ಪೊಂಗಲನ್ನು ಮಾಡಿಕೊಂಡಿದ್ದೆ, ಜೊತೆಗೆ ಸ್ವಲ್ಪ ಕೋಸಂಬರಿಯನ್ನು ಮಾಡಿಕೊಂಡಿದ್ದೆ. ಅದೆಲ್ಲನೂ ನಾನು ಪೂಜೆಗೆ ಅಮ್ಮನ ಪ್ರಸಾದವಾಗಿ ಮುಂದೆ ಇಟ್ಕೊಂಡು ನಂತರವೇ ಪೂಜೆಯನ್ನು ಪ್ರಾರಂಭ ಮಾಡಿದೆ.
ಪೂಜೆಯನ್ನು ಯಾವತ್ತೂ ಸಹ ಗಂಡ ಹೆಂಡತಿ ಇಬ್ಬರು ಜೊತೆಯಾಗಿ ನಿಂತು ಪೂಜೆ ಮಾಡಿದ್ರೇ ಅದಕ್ಕೊಂದು ಅರ್ಥ ಸಿಗುವಂಥದ್ದು. ಇಲ್ಲಿ ನಾನು ಮಾಡ್ತಾಯಿದ್ದೀನಿ ಮೇಯ್ನಾಗಿ ಜೊತೇಲಿ ನಿಂತ್ಕೊಂಡು ಮಾಡಬೇಕಾಯಿತು, ಆದರೆ ನಾನೇ ಮೊದಲನೇದಾಗಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನ್ನ ಮಗನೂ ಸೈಡಲ್ಲಿ ಸ್ವಲ್ಪ ನೋಡ್ಕೋಬೇಕಾಗಿತ್ತು, ಇಬ್ಬರು ಜೊತೇಲಿ ನಿಂತು ಮತ್ತು ಅವನೇನಾದರೂ ಕುಚೇಷ್ಟೆ ಮಾಡಿದ್ರೆ, ಅಲ್ಲಿ ಮುಟ್ಟಿದ್ರೆ ಹಾಳು ಮಾಡಿದ್ರೆ ಅದು ಸರಿ ಹೋಗೋಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಪೂಜೆ ಮಾಡ್ತಾಯಿದ್ದೀನಿ. ನಂತರ ಅವ್ರು ಮಾಡಿದ್ರು. ಪೂಜೆ ಮುಗಿದ ನಂತರ ನಾವು ಮಧ್ಯದಲ್ಲಿ ಲಕ್ಷ್ಮೀ ಸಹಸ್ರನಾಮವನ್ನು ಹೇಳಬೇಕಾಗತ್ತೆ, ಅಥವಾ ಯಾವುದೇ ಶ್ಲೋಕಗಳಿದ್ದರೆ ಹೇಳಿ ಪೂಜೆಯನ್ನು ಸಮಾಪ್ತಿ ಮಾಡಬೇಕು. ಕಡೆಯದಾಗಿ ನಾನು ನನ್ನ ಯಜಮಾನರ ಪಾದಕ್ಕೆ ನಮಸ್ಕಾರವನ್ನು ಮಾಡಿ ಪೂಜೆಯನ್ನು ಸಮಾಪ್ತಿ ಮಾಡಿದ್ದೀನಿ. ಸೊ ನನ್ನ ಮನೆಯ ವರಮಹಾಲಕ್ಷ್ಮಿ ವ್ರತ ಹೀಗಿತ್ತು. ನೀವೆಲ್ಲ ಹೇಗೆ ಮಾಡ್ತೀರಿ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆ್ಯಂಡ್ ಈಗ ನನ್ನ ಮನೆಯಲ್ಲಿರ್ತಕ್ಕಂತಹ ವರಮಹಾಲಕ್ಷ್ಮಿ ಪ್ರತಿಷ್ಠಾಪನೆ ಹೇಗಾಗಿತ್ತು, ಅಮ್ಮನ ಫೈನಲ್ ಲುಕ್ ಈಗ ನಿಮ್ಮ ಮುಂದೆ. ಪೂಜೆ ಎಲ್ಲ ಮುಗೀತು. ಇನ್ನು ಎಲ್ಲರಿಗೂ ಗೊತ್ತಿರೋ ಹಾಗೆ ಇನ್ನು ಸಂಜೆ ಮೇಲೆ ನಾವು ಎಲ್ಲರನ್ನೂ ಅರಿಶಿನ ಕುಂಕುಮಕ್ಕೆ ಕರೆಯೋದು ಮತ್ತು ಅರಿಶಿನ ಕುಂಕುಮ ತಗೊಳ್ಳೋಕ್ಕೆ ಹೋಗುವಂಥದ್ದು ವಾಡಿಕೆ ಇರೋದರಿಂದ, ಮೊದಲು ನಾನು ನಮ್ಮ ಮನೇಲಿ ನಾನು ಒಬ್ಬಳೇ ಇರೋದ್ರಿಂದ ನಮ್ಮ ಮನೆಗೆ ಕರೆಯೋಕ್ಕೆ ಬಂದವ್ರು ಎಲ್ಲರಿಗೂ ಮೊದಲು ಕೊಟ್ಬಿಟ್ಟಿದ್ದೆ. ಹಾಗಾಗಿ ಮನೆಗೆ ಮೊದಲು ನಾನು ಎಲ್ಲ ಮುಗಿಸ್ಕೊಂಡ ನಂತರವೇ ಕಡೇದಾಗಿ ನಮ್ಮ ಬಿಲ್ಡಿಂಗ್ನಲ್ಲಿ ಇರೋರೆಲ್ಲ ಒಟ್ಟಿಗೆ ಸೇರಿ ಎಲ್ಲರ ಮನೆಗೂ ಒಂದು ರೌಂಡ್ ಹೋಗಿ ಬಂದಿರೋವಂಥದ್ದು.
ಅರಿಶಿಣ ಕುಂಕುಮ ಕೊಡೋದಕ್ಕೆ ನಾನು ಎರಡು ರೀತಿಯಾದಂತಹ ತಟ್ಟೆನ ಸಿದ್ಧ ಮಾಡಿಕೊಂಡಿದ್ದೆ. ಒಂದರಲ್ಲಿ ಅರಿಶಿಣ ಕುಂಕುಮ ಮತ್ತು ದೇವಿಗೆ ಹಾಕೋದಕ್ಕೋಸ್ಕರ ಅಕ್ಷತೆ, ಮತ್ತು ಇನ್ನೊಂದು ಬಟ್ಲಲ್ಲಿ ನಾನು ಹಾಲು, ಅರಿಶಿಣ ಮತ್ತು ಅಕ್ಕಿನ ಹಾಕ್ಕೊಂಡು ಹಣೆಗೆ ಇಟ್ಕೊಳ್ಳೋದಕ್ಕೋಸ್ಕರ ಒಂದು ಅಕ್ಷತೆನ ರೆಡಿ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಹೂವು ಇಟ್ಟಿದ್ದೆ. ಇನ್ನು ಎಲೆ ಅಡಿಕೆ, ಅದ್ರ ಜೊತೆಗೆ ಬಾಳೆಹಣ್ಣು, ಬ್ಲೌಸ್ ಪೀಸು ಮತ್ತು 11 ರೂಪಾಯಿನ ಇಟ್ಟು ನಾನು ಪ್ರತಿಯೊಬ್ಬರಿಗೂ ಕೂಡ ಎಲೆ ಅಡಿಕೆನ ಕೊಟ್ಟಿದ್ದಂಥದ್ದು ಬಂದವರಿಗೆಲ್ಲ. ಕೆಲಸದ ಗಡಿಬಿಡಿ ಮತ್ತು ಒತ್ತಡದಲ್ಲಿ ನಾನು ಬಂದವರು ಎಲ್ಲರದ್ದು ಕೂಡ ತೊಗೊಂಡಿಲ್ಲ, ಅದು ಸ್ವಲ್ಪ ನನಗೆ ಬೇಜಾರಾಯಿತು. ಸೊ ಯಾವಾಗ ಯಾವಾಗ ನಾನೇ ಬಂದು ಆನ್ ಮಾಡಿದ್ದೀನೋ ಆವಾಗಷ್ಟೇ ಬಂದವ್ರದ್ದು ನಾನಿಲ್ಲಿ ವೀಡಿಯೋ ಬೈಟ್ ತೊಗೊಂಡಿದ್ದೀನಿ. ಆ್ಯಂಡ್ ಯಾರ್ಯಾರ ಮನೆಗೆ ಹೋದ್ನೋ ಅಲ್ಲೂ ಕೂಡ ನನಗೆ ಗಮನ ಬಂದಾಗ ಮಾತ್ರ ಕೆಲವ್ರ ಮನೇದು ಮಾತ್ರ ವೀಡಿಯೋ ತೊಗೊಂಡಿದ್ದೀನಿ, ಎಲ್ಲರ ಮನೆಯದು ತೊಗೊಂಡಿಲ್ಲ. ಅದನ್ನು ಕೂಡ ನೀವು ವೀಡಿಯೋದ ಕೊನೇಲಿ ನೋಡ್ಬೋದು, ಯಾರ್ಯಾರ ಮನೆಗೆ ಹೋಗಿದ್ದೆ ಆ್ಯಂಡ್ ಯಾರ್ಯಾರ ಮನೇಲಿ ಯಾವ್ಯಾವ ರೀತಿ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಿದರು ಅನ್ನೋದನ್ನು ಕೂಡ ನಾನು ನನ್ನ ಈ ವ್ಲಾಗಲ್ಲಿ ತೋರಿಸಿದ್ದೀನಿ. ಮತ್ತು ನಾವಿಲ್ಲಿ ಗಮನದಲ್ಲಿಟ್ಕೋಬೇಕಾಗಿರುವಂಥದ್ದು, ಅರಿಶಿನ ಕುಂಕುಮಕ್ಕೆ ಯಾವ್ಯಾವ ಹೆಣ್ಮಕ್ಳು ಬರ್ತಾರೋ ಅವ್ರೆಲ್ಲರೂ ಕೂಡ ಲಕ್ಷ್ಮಿನೇ ಇದ್ದ ಹಾಗೆ. ಸೊ ಅವ್ರಿಗೆ ಬಂದವರಿಗೆ ನಾವು ಅರಿಶಿನ ಕುಂಕುಮವನ್ನು ಕೊಟ್ಟ ಮೇಲೆ ಕಡೆಯದಾಗಿ ಅಕ್ಷತೆಯನ್ನು ಅವ್ರ ಕೈಲಿಂದ ಹಾಕಿಸ್ಕೊಂಡು ಆಶೀರ್ವಾದ ಪಡ್ಕೊಳ್ಳೋ ಅನ್ನೋವಂಥದ್ದು ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಹಾಗಾಗಿ ನಾನಿಲ್ಲಿ ಅದನ್ನು ಪಾಲನೆ ಮಾಡಿದ್ದೀನಿ. ಇದರಲ್ಲಿ ಚಿಕ್ಕವರು ದೊಡ್ಡವರು ಅನ್ನೋ ಯಾವುದೇ ಭೇದ ಬರೋದಿಲ್ಲ. ಮದುವೆ ಆಗಿರೋ ಮುತ್ತೈದೆಯರು ಪ್ರತಿಯೊಬ್ಬರು ಕೂಡ ಲಕ್ಷ್ಮೀ ದೇವಿಗೆ ಸಮಾನರು.
ಫ್ರೆಂಡ್ಸ್, ಲಕ್ಷ್ಮಿ ಕೂರಿಸಿರುವಂಥ ನಾವು ಸಾಕಷ್ಟು ವಿಚಾರದಲ್ಲಿ ಗಮನವಿಟ್ಟು ಮಾಡಬೇಕಾಗತ್ತೆ. ಅಂತೆಯೇ ಪ್ರತಿಯೊಬ್ಬರು ಮನೆಯಲ್ಲೂ ಲಕ್ಷ್ಮಿ ಕೂರಿಸಿದಾಗ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಅಲಂಕಾರಕ್ಕೆ ಹೆಚ್ಚಿನ ಮಹತ್ವ ಕೊಡೋದು ಒಳ್ಳೆಯದೇ. ಅದನ್ನು ನಾವು ಕೂಡ ಮಾಡ್ತಾ ಬಂದಿದ್ದೀವಿ. ಆದರೆ ಒಂದು ಸಾಕಷ್ಟು ಜನ ನಮ್ಮನ್ನು ಸೇರಿ ಮುಂಚೆ ಮಾಡಿದಂತಹ ಅಥವಾ ಮುಂದುವರೆದು ಮಾಡ್ತಿರ್ತಕ್ಕಂಥ ದೊಡ್ಡ ತಪ್ಪಂದರೆ ಅಮ್ಮನ ಮುಂದೆ ನೋಟುಗಳ ಕಂತೆಯನ್ನು ಇಡೋದು, ನೋಟಿನಿಂದ ಅಲಂಕಾರ ಮಾಡುವಂಥದ್ದು, ಅದು ತುಂಬ ತಪ್ಪು. ಯಾಕೆ ಅಂತಂದರೆ ನೋಟಿನ ಕಂತೆ ಅಥವಾ ನೋಟ್ ಏನಿದೆ ಅದು ರಾಹುವಿಗೆ ಹೊಂದುವಂತಹ ಒಂದು ಅಂಶವಾಗಿರೋದ್ರಿಂದ ಅದು ಯಾವತ್ತೂ ನಮಗೆ ಶ್ರೇಯಸ್ಸನ್ನು ಕೊಡೋದಿಲ್ಲ. ಅದರಿಂದ ನಮ್ಗೆ ಯಾವುದೇ ಲಾಭ ಇರೋದಿಲ್ಲ. ಬದಲಿಗೆ ರಾಹುವಿನ ವಕ್ರದೃಷ್ಟಿ ನಮ್ಮ ಮೇಲೆ ಬಿದ್ದು ಅದರ ಪರಿಣಾಮ ಜೀವನದಲ್ಲಿ ನೆಮ್ಮದಿ ಕಳ್ಕೊಳ್ಳೋದೇ ಆಗಿರುತ್ತೆ. ಸೊ ದಯವಿಟ್ಟು ಯಾರೂ ಕೂಡ ಇನ್ನು ಮುಂದೆ ಆದರೂ ಕೂಡ ನೀವು ಲಕ್ಷ್ಮಿಯ ಅಲಂಕಾರಕ್ಕಾಗಿ ಲಕ್ಷ್ಮಿ ಮುಂದೆ ಆಗಲಿ ನೋಟನ್ನು ಬಳಸಬೇಡಿ.
ನಮ್ಮ ಮನೆಯದು ಅಂದರೆ ಬಂದವರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟಿದ್ದೆಲ್ಲ ಮುಗೀತು. ಇನ್ನು ನಾವೆಲ್ಲರೂ ಸೇರಿ ಯಾರ್ಯಾರು ಲಕ್ಷ್ಮಿ ಕೂರಿಸಿದಾರೋ ಅವರೆಲ್ಲರ ಮನೆಗೂ ಹೋಗಿ ಬಂದ್ವಿ. ಆ್ಯಂಡ್ ಅಲ್ಲಿಗೆ ನನ್ನ ಈ ದಿನ ಮುಗೀತು. ಬಟ್ ಮನೆಗೆ ಕಡೆಯದಾಗಿ ಬಂದ ಮೇಲೆ ಅಮ್ಮನಿಗೆ ದೃಷ್ಟಿ ತೆಗೆಯುವಂಥದ್ದು ಬಹಳ ಮುಖ್ಯವಾದ ಘಟ್ಟ. ಅದನ್ನು ಪ್ರತಿಯೊಬ್ಬರು ಮಾಡಬೇಕು. ನಾನು ಕೂಡ ಎಲ್ಲ ಮುಗಿದ ಮೇಲೆ ಮಲಗೋಕ್ಕೂ ಮುನ್ನ ಅಮ್ಮನಿಗೆ ದೃಷ್ಟಿಯನ್ನು ತೆಗೆದ ನಂತರ ಊಟ ಮಾಡಿ ದಿನವನ್ನು ಮುಕ್ತಾಯ ಮಾಡಿದೆ.
ಸೊ ಹೇಗಿತ್ತು ಫ್ರೆಂಡ್ಸ್ ಈ ಒಂದು ದಿನದ ವ್ಲಾಗ್? ಈ ವ್ಲಾಗ್ ನಿಮ್ಮೆಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ ದಯವಿಟ್ಟು ತಿಳಿಸಿ, ನಾನು ಅದನ್ನು ತಿದ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತೀನಿ. ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಸಾಕಾಯ್ತು.
ನಿಮ್ಮ ಯಾವುದೇ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಬರೀರಿ. ಗೊತ್ತಲ್ಲ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿಯಾದಂತಹ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ನನ್ನ ಚಾನಲಲ್ಲಿ ನೋಡ್ಬೋದು. ಹಾಗಿದ್ದಾಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಗ್ನಗ್ತಾ ಇರಿ. ಕನ್ನಡಿಗರಾದ ನಾವು ಕನ್ನಡವನ್ನು ಹೆಚ್ಚು ಹೆಚ್ಚು ಪ್ರೀತಿಸೋಣ ಅಂತ ಹೇಳ್ತಾ ನಮಸ್ಕಾರ.